ಅದು ಕಲಬೆರಕೆ ತುಪ್ಪ ಅಂತಕ್ಕಂಥದ್ದು N D D B lab report ಇಂದ ದೃಢಪಟ್ಟಿದೆ ಅಂತ ಹೇಳಿ ಟಿ ಟಿ ಡಿಯ ಈಗಿನ ವ್ಯವಸ್ಥಾಪಕರು ಕೂಡ, ಮುಖ್ಯಸ್ಥರು ಕೂಡ ಹೇಳಿದ್ದಾರೆ. ಅದು ಒಂದು ಘೋರ ಅಪರಾಧ ಅದು. ಯಾಕೆ ಅಂದ್ರೆ ಅದರಲ್ಲಿ ದನದ ಕೊಬ್ಬು, ಹಂದಿ ಕೊಬ್ಬು, ಮೀನಿನ ಎಣ್ಣೆ ಇವೆಲ್ಲ ಕಲಬೆರಕೆ ಮಾಡಿ ಅದು ಜನರಿಗೆ ಕಲಬೆರಕೆ ಲಡ್ಡು ತಿನ್ಸೋದು ಅಂತ ಹೇಳಿದ್ರೆ ಲಾರ್ಡ್ ವೆಂಕಟೇಶ್ವರನಿಗೆ ಮಾಡಿರ್ತಕ್ಕಂಥ ಅಪಚಾರ ಅಂತ ಹೇಳಿ ನಾವೆಲ್ಲ ಭಾವಿಸ್ತೇವೆ. ಈಗಾಗಲೇ ನಿನ್ನೆ ತಿರುಪತಿನಲ್ಲಿ ಅವರು ಚಂದ್ರಬಾಬು ನಾಯ್ಡು ಅವರು ಅದನ್ನ ಶುದ್ಧೀಕರಣ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮ ಅವರು ಈಗಾಗಲೇ ಹಮ್ಮಿಕೊಂಡಿದ್ದಾರೆ. ಏನೇ ಆದ್ರೂ ಕೂಡ ನಮ್ಮ ಹಿಂದೂಗಳ ಭಾವನೆಗೆ ಧಕ್ಕೆ ಆಗಿರ್ತಕ್ಕಂಥದ್ದು ಸತ್ಯ ಇದೆ. ಇದರಲ್ಲಿ ಯಾರೇ ತಪ್ಪಿತಸ್ಥರಿದ್ದಾರೆ ಅವರನ್ನ ಗುರುತು ಮಾಡಿ ಅವ್ರ ಮೇಲೆ ಕ್ರಮ ತಗೋಬೇಕು ಅಂತಕ್ಕಂಥ ಒತ್ತಾಯ ನಮ್ದೆಲ್ರದ್ದು ಕೂಡ ಇದೆ. ಮತ್ತೆ ಮುಂದೆನೂ ಕೂಡ ಈಗಾಗಲೇ ನಮ್ಮ ಸರ್ಕಾರನೂ ಕೂಡ ಏನ್ ನಮ್ಮ ಈ ಒಂದು ದೇವಸ್ಥಾನಗಳೇನಿದ್ದಾವೆ, ಮುಜರಾಯಿ ದೇವಸ್ಥಾನ ಇರ್ಲಿ, ಇನ್ನೊಂದು ದೇವಸ್ಥಾನ ಇರ್ಲಿ, ಯಾವೆಲ್ಲ ದೇವಸ್ಥಾನದಲ್ಲಿ ಪ್ರಸಾದಗಳನ್ನ ವಿತರಣೆ ಮಾಡ್ತಾರೆ, ವಿನಿಯೋಗ ಮಾ- ಅದೆಲ್ಲವನ್ನು ಕೂಡ ಮತ್ತೆ ಅದನ್ನ ಪರೀಕ್ಷೆಗೆ ಒಳಪಡಿಸ್ಬೇಕು ಅಂತಕ್ಕಂಥ ಒಳ್ಳೆ ತೀರ್ಮಾನ ತೆಗೆದುಕೊಂಡಿದ್ದಾರೆ. ಮತ್ತೆ ಎರಡನೇದಾಗಿ ಏನ್ ನಂದಿನಿ ತುಪ್ಪನೇ ಬಳಸಬೇಕು, ಬೇರೆ ಯಾವುದೇ ಬ್ರ್ಯಾಂಡ್ ಯಾರದೇ ಆಗ್ಲಿ ನಮ್ಮ ರಾಜ್ಯದಲ್ಲಿ ಬಳಸಲಿಕ್ಕೆ ಸರಿ ಇಲ್ಲ ಅಂತ ಹೇಳಿ ಈಗಾಗಲೇ ಸರ್ಕಾರದಿಂದ ಆದೇಶನೂ ಕೂಡ ಆಗಿದೆ. ಈ ಹಿನ್ನೆಲೆಯಲ್ಲಿ ಏನೆಲ್ಲ ಹಿಂದೆ ಘೋರವಾದಂತಹ ಅಪಚಾರ ಆಗಿದೆ, ಅಪಚಾರವನ್ನು ತಡೆಗಟ್ಟತಕ್ಕಂಥ ಕೆಲಸ ನಾವು ಮಾಡ್ತೇವೆ.